Hi friends, welcome to Hani's kitchen. ನಾನಿವತ್ತು ನೀವು ಫಂಕ್ಷನ್ಸ್ಗಳಲ್ಲೆಲ್ಲ ತಿಂದಿರ್ತೀರಲ್ಲ, ಆ ರೀತಿ ಕಾಯಿ ಹೋಳಿಗೆನ ಮನೆಯಲ್ಲಿ ಯಾವ ರೀತಿ ಸಿಂಪಲ್ಲಾಗಿ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡೋಣ. ನಾನೀಗ ಎರಡು ಬೌಲಷ್ಟು ಕಾಯಿ ತುರಿನ, ಹಸಿ ಕಾಯಿ ತುರಿನ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ಅಗಗಳಿರುತ್ತಲ್ಲ, ಅದು ಹೊಂದಿಕೆ ಬರಬೇಕು ಕಣಕ ಹೂರ್ಣಕ್ಕೆ ಅಂತ ಹೇಳ್ಬಿಟ್ಟು ನಾನು ಆ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇನ್ನೊಂದು ಬೌಲನ್ನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ಬೌಲಷ್ಟು ಕಾಯಿ ತುರಿನ ನಾನು ತೊಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಕಾಯಿನ ಡ್ರೈ ಆಗಿ ನೀರು ಸೇರಿಸ್ದೇನೆ ಹಾಗೆ ಬರೇ ಕಾಯಿ ತುರಿನ, ಹಸಿ ಕಾಯಿ ತುರಿನ ಹಾಗೇ ಓಡಿಸ್ಕೊಂಡು ಈ ರೀತಿ ಮಾಡಿ ರೆಡಿ ಇಟ್ಕೋಬೇಕು. ಸೊ ನಾನು ಇದಕ್ಕೆ ಈಗ ಎರಡು ಬೌಲು ಕಾಯಿ ತೊಗೊಂಡಿದ್ದೆ, ಅದಕ್ಕೆ ನಾನೀಗ ಒಂದು ಬೌಲಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಸೊ ಈಗ ಇದನ್ನು ನಾನು ಪಾಕ ಮಾಡಿಬಿಟ್ಟು ಕರಗಿಸ್ಬಿಟ್ಟು ಅದಕ್ಕೆ ನಾನು ಸೇರಿಸ್ಕೊಳ್ತೀನಿ. ಒಂದು ಬೌಲ್ ಬೆಲ್ಲನ ಕರಗಿಸೋದಕ್ಕೆ ಇಟ್ಕೊಳ್ತೀನಿ. ಸ್ವಲ್ಪ ನೀರು ಸೇರಿಸ್ತೀನಿ ನಾನು, ಜಾಸ್ತಿ ಸೇರಿಸ್ಕೊಳ್ಳೋದಿಲ್ಲ. ನೋಡಿ, ಈಗ ನಾನು ಬೆಲ್ಲನ ಫಿಲ್ಟ್ರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಬೆಲ್ಲ ಕರಗಿ ಈ ರೀತಿ ಪಾಕದ ಥರ ರೆಡಿ ಆಗ್ತಾಯಿದೆ. ಸೊ ಈಗ ನಾವು ಇದಕ್ಕೆ ಆ ಕಾಯನ್ನು ಮಿಕ್ಸಿಗೆ ಓಡಿಸಿ ಇಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ, ಈ ರೀತಿ ಒಂದೆಳೆ ಪಾಕ ಬರೋವರೆಗೂ ನೀವು ಈ ರೀತಿ ಮಾಡ್ಕೊಳ್ಳಿ. ಒಂದೆಳೆ ಪಾಕ ಬಂದ ನಂತರ ಅದಕ್ಕೆ ನಾವು ಮಿಕ್ಸ್ ಮಾಡ್ಕೊಂಡಿರೋ, ರೆಡಿ ಮಾಡಿಕೊಂಡಿರೋ ಕಾಯಿ ತುರಿನ, ಹಸಿ ಕಾಯಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಸಿ ಅಂಶ ಹೋಗೋವರೆಗೂ ಅದು ಸ್ವಲ್ಪ ನೀಟಾಗಿ ಬಿಸಿ ಮಾಡ್ಕೋಬೇಕು. ನೋಡಿ, ಇದು ಮತ್ತೆ ಈ ರೀತಿ ತೆಳ್ಳಗಾಗ್ತಾ ಹೋಗುತ್ತೆ. ಸೊ ಇದಕ್ಕೆ ನಾವು ಸ್ವಲ್ಪ ದ ದಪ್ಪ ತಳದ ಪಾತ್ರೆನ ತಗೋಬೇಕಾಗುತ್ತೆ. ಸೊ ಅದರಿಂದ ಈ ತಳ ಒತ್ತೋದಾಗಲಿ ಆ ಥರ ಯಾವುದೇ ಥರ ಸಮಸ್ಯೆ ಇರೋದಿಲ್ಲ. ಸೊ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಆಗ್ತಾ ಹೋಗುತ್ತೆ. ನೋಡಿ, ಈಗ ಇದಕ್ಕೆ ನಾನು ಒಂದು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟೇಸ್ಟಿಗೋಸ್ಕರ ನಾನು ತುಪ್ಪನ ಆ್ಯಡ್ ಮಾಡಿಕೊಂಡೆ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಶುಂಠಿ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ.
ಏಲಕ್ಕಿ ಶುಂಠಿ.
ನೋಡಿ, ಹೂರಣ ಈ ರೀತಿ ಸ್ಮೂತಾಗಿ ಇರಬೇಕು. ಪೂರ್ತಿ ಡ್ರೈ ಆದರೆ ಹೋಳಿಗೆ ಡ್ರೈ ಡ್ರೈ ಅನಿಸುತ್ತೆ. ಸೊ ಈ ಈ ಒಂದು ಅದಕ್ಕೆ ಇಷ್ಟು ತೆಳ್ಳಗೆ ಈ ಒಂದು ಕನ್ಸಿಸ್ಟೆನ್ಸಿಲಿ ರೆಡಿ ಇದ್ದರೆ ಸಾಕು ಹೂರಣ. ಸೊ ಈಗ ಇದನ್ನ ಗ್ಯಾಸನ್ನ ಆಫ್ ಮಾಡ್ಕೊಬಿಟ್ಟು ಸ್ವಲ್ಪ ಇದು ಆರೋದಕ್ಕೆ ಬಿಡೋದಿನ.
ಹಾರಲಿ ಇದು ಹೂರಣ. ಇದು ಆರೋ ತನಕ ನಾನು ಈ ಕಡೆ ಕಣಕನ ರೆಡಿ ಮಾಡಿ ಇಟ್ಕೊಳ್ತೀನಿ. ನೋಡಿ, ನಾನು ನನಗೆ ಹೂರಣಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಳ್ಳಿ. ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಯಾವ ಕ್ವಾಂಟಿಟಿಲಿ ಮಾಡ್ತೀರಾ ಹೂರ್ಣನ ಅನ್ನೋದ್ರ ಮೇಲೆ ನೀವು ಕಣಕನ ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ನಾನು ಇಲ್ಲಿ ನನಗೆ ಎರಡು ಬೌಲಷ್ಟು ನಾನು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಾನು ಒಂದು ಚಿಟಿಕೆಯಷ್ಟು ಅರಶಿನ ಸೇರಿಸ್ಕೊಳ್ತಾ ಇದ್ದೀನಿ, ಅಡುಗೆ ಅರಶಿನ. ಒಂದೆರಡು ಮೂರು ಟೀ ಸ್ಪೂನಷ್ಟು ನಾನು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಕೈಯಾಡಿಸಿ ಕೈಯಾಡಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ಹಿಟ್ಟನ್ನು ನೀಟಾಗಿ ಕಲಿಸ್ಕೊಳ್ಳೋಣ. ಹಾಗೆ ಇದಕ್ಕೆ ಒಂದು ಚಿಟಿಕೆಯಷ್ಟು ನೀವು ಅಡುಗೆ ಸೋಡಾನ ಸೇರಿಸ್ಕೋಬೇಕು. ಅದರಿಂದ ನಿಮಗೆ ಸ್ಮೂತಾಗಿ ಉಬ್ಬಿ ಬರುತ್ತೆ ಹೋಳಿಗೆಗಳು. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಳ್ತಾ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಒಂದು ಹದಕ್ಕೆ ನಾವು ಕಲಿಸ್ಕೋಬೇಕು. ತೀರಾ ಚಪಾತಿ ಹಿಟ್ಟಿನ ಹದಕ್ಕೂ ಬೇಡ, ತೀರಾ ತೆಳುವಾಗೂ ಬೇಡ. ಅವೆರಡರ ನಡುವೆಗೆ ನಾವು ಈ ರೀತಿಯಾಗಿ ಕಲಿಸ್ಕೋಬೇಕು. ಕೈಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಕಲಿಸ್ತಾ ಹೋದರೆ ಅದು ನೀಟಾಗಿ ಹತ್ತ ನೀಟಾಗಿ ಕಲಸುತ್ತೆ, ಮಿಕ್ಸ್ ಆಗುತ್ತೆ. ನೋಡಿ, ಈ ರೀತಿ ಕಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ಇದನ್ನು ನೆನ್ಕೊಳ್ಳೋದಕ್ಕೆ ಬಿಡಬೇಕು. ಹೂರ್ಣನೂ ನೋಡಿ, ನಾನು ಈ ರೀತಿ ಚಿಕ್ಕ ಚಿಕ್ಕದಾಗೆ ಅದು ಹೂರ್ಣನ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಣ್ಕನೂ ಅಷ್ಟೇ ಅಷ್ಟೇ ನೀಟಾಗಿ ಇದು ರೆಡಿಯಾಗಿದೆ. ಸೊ ಸ್ವಲ್ಪನೇ ಚಿಕ್ಕ ಚಿಕ್ಕದಾಗಿ ಅದನ್ನು ಸ್ವಲ್ಪ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಒಂದೊಂದನ್ನೇ ತುಂಬ್ಕೊಂಡ್ಬಿಟ್ಟು ಊದ್ಕೊಳ್ಳೋಣ. ನಾನು ಹಂಚನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಈಗ ಈ ಕಡೆ ಒಂದೊಂದಾಗಿ ಉಂಡೆನ ಮಾಡ್ಕೊಳ್ಳೋಣ. ಎಣ್ಣೆನ ಹಚ್ಕೊಂಡ್ಬಿಟ್ಟು ಈ ರೀತಿ ಅಂಗೈಯಲ್ಲಿ ಅಥವಾ ಎಲೆ ಮೇಲಾದರೂ ಈ ರೀತಿ ಇಟ್ಕೊಂಡು, ಬಾಳೆ ಎಲೆ ತೊಗೊಂಡಿದ್ದೀನಿ, ಅದಕ್ಕೆ ನಾನು ಎಣ್ಣೆನ ಸವರಿ ರೆಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಕಣ್ಕನ ಅಗಲ ಮಾಡಿಕೊಂಡು ಅದಕ್ಕೆ ಮಿತ್ತಿಗೆಯಷ್ಟು ಹೂರಣನ ನೋಡಿ ಈ ರೀತಿ ಒಂದು ಉಂಡೆನ ಇಟ್ಕೊಂಡ್ಬಿಟ್ಟು ಕ ಹೂರಣನ ಕಣಕದೊಳಗೆ ಅದನ್ನ ನೀಟಾಗಿ ಈ ರೀತಿ ಫಿಲ್ ಮಾಡಿಕೊಂಡು ಒಂದು ಬಾಳೆ ಎಲೆ ಮೇಲೆ ಅದನ್ನು ನೀಟಾಗಿ ತಟ್ಕೊಳ್ಳೋಣ. ನೋಡಿ, ಈ ರೀತಿ ಒಂದು ಬಾಳೆ ಎಲೆ ಮೇಲೆ ಇದನ್ನು ನೀಟಾಗಿ ಕೈಯಲ್ಲಾದರೂ ಈ ರೀತಿ ತಟ್ಕೋಬೋದು, ಅಥವಾ ನೀವು ಒಂದು ಲತೋಡಿಲಿ ಇದನ್ನು ಉದ್ಕೊಂಡರೂ ಉದ್ಕೋಬೋದು. ನೋಡಿ, ಹಂಚು ಕಾದಿದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಹಂಚಿನ ಮೇಲೆ ಹಾಕ್ತಾಯಿದ್ದೀನಿ.
ಈಗ ಅದಕ್ಕೆ ಎರಡು ಕಡೆ ಎಣ್ಣೆ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಈಗ ಕಾಯಿ ಹೋಳಿಗೆ ರೆಡಿಯಾಗಿದೆ. ಇದೇ ರೀತಿ ಒಳ್ಳೊಳ್ಳೆ ಫುಡ್ ರೆಸಿಪೀಸ್ಗೆ ನಮ್ಮ Hani's kitchen ನ ಫಾಲೋ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡಬೇಡಿ. Thank you.